Hi ಎಲ್ರಿಗೂ ನಮಸ್ಕಾರ. Welcome to my YouTube channel. ಚಿಕ್ಕ ಮೇಳವು ಕರಾವಳಿಯ ಕರ್ನಾಟಕದ yakshagana ಕಲೆಯ ಒಂದು ಪ್ರಕಾರವಾಗಿದ್ದು, ಸಣ್ಣ ಮಟ್ಟದಲ್ಲಿ ಮನೆ ಮನೆಗೆ ಹೋಗಿ ನೀಡುವ ಪ್ರದರ್ಶನವಾಗಿದೆ. ಇದನ್ನು ಗೆಜ್ಜೆನಾದ ಸೇವೆ ಅಂತ ಸಹ ಕರೀತಾರೆ. ಸಾಮಾನ್ಯವಾಗಿ ಮಳೆಗಾಲದಲ್ಲಿ ದೊಡ್ಡ yakshagana ಪ್ರದರ್ಶನ ಇಲ್ಲದಿದ್ದಾಗ ಈ ಸೇವೆ ಮಾಡುತ್ತಾರೆ. ಇದು ಆರಾಧನೆ, ಮನರಂಜನೆ ಮತ್ತು ಕಲಾವಿದರಿಗೆ ಜೀವನೋಪಾಯ ಒದಗಿಸುವ ಒಂದು ಮಾರ್ಗವಾಗಿದೆ. ಈ ಸೇವೆಯಿಂದ ದುಷ್ಟಶಕ್ತಿಗಳು ದೂರವಾಗಿ ಎಲ್ಲವೂ ಶುಭವಾಗುತ್ತದೆ ಎನ್ನುವ ನಂಬಿಕೆ ಇದೆ. ಮನ್ಮಥನ ವಿವಾಹ ಪ್ರಸ್ತಾಪವನ್ನ ಇಲ್ಲಿ ಚಿಕ್ಕದಾಗಿ ತೋರಿಸಿದ್ದಾರೆ, ನೋಡ್ಕೊಂಡು ಬರೋಣ ಬನ್ನಿ.
ಕಾರಣ ಬಂದೆ ಮಾಲಿನಿ ರುಕ್ಮಿಣಿ, ನೀನು ಕಾರಣ ಬಂದೆ, ನೀರತಿ ದುಗುಡದಿಂದ ಬಂದೆ, ದುಗುಡದಿಂದ ಬಂದೆ. ಸಾನೋರಾಗದಿ ಬಂದು ಎರಗಿದ ಗದನವು ಏನೆಂದು ಬೆಸಗೊಂಡ, ಕದನವು ಏನೆಂದು ಬೆಸಗೊಂಡ. ಸಾನುರಗದಿ ಬಂದು ಎರಗಿದ ವದನವು ಏನೆಂದು ಬೆಸಗೊಂಡ.
ಮಾನಿನಿ ಮಣಿ ರುಕ್ಮಿಣಿ, ಏನು ಕಾರಣ ಬಂದೆ ಎಂಬ ಹಾಗೆ ನಿನ್ನಲ್ಲಿ ಅನಿವಾರ್ಯವಾಗಿ ಪ್ರಶ್ನಿಸ್ತಾ ಇದ್ದಿ.
ಪ್ರಾಣೇಶ್ವರ, ಓ
ಹೆಂಡತಿಯಾದವಳು ಗಂಡನ ಎದುರಿಗೆ ಬರುವಾಗ ಸುಖವಾಗಿ ಸಂತೋಷವಾಗಿ ಬರಬೇಕು.
ಹ್ಮ್ ಆ ಹ್ಮ್
ಕಾರಣ, ಗಂಡನ ಸುಖ ಸಂತೋಷ ಇರುವುದು ಹೆಂಡತಿಯ ಮುಖದಲ್ಲಿ.
ಹ್ಮ್ ಆ
ಹೆಂಡತಿಯಾದವಳೆ ದುಃಖದಲ್ಲಿದ್ದದೇ ಆದರೆ ಎಂತಹ ಸಂತೋಷದಲ್ಲಿದ್ದರೂ ಕೂಡ ಗಂಡನಿಗೆ ದುಃಖವೆನ್ನುವುದು ಮರೆಯಾಗಿ ಹೋಗುತ್ತದೆ.
ಹ್ಮ್ ಛೇ ಹೌದು ಹ್ಮ್ ಆ
ಅದು ಹಾಗೆ ಕೂಡದಲ್ಲ, ಅದು ಇವತ್ತು ಹಾಗಲ್ಲ. ಕೆಲ ನೋಟಗಳಾಗಿದ್ದಿ, ಕಣ್ಣಲ್ಲಿ ಅಶ್ರುವನ್ನು ತುಂಬಿಕೊಂಡಿದ್ದಿ, ಸಂಕಟದಲ್ಲಿ ಹೊಂದಿದ್ದಿ ಎನ್ನುವ ಎಂಬ ಹಾಗೆ ನಾ ತಿಳಿದ ಸತ್ಯ.
ಆ
ಅದೇ ಹೌದು ಅಂತಾದ್ರೆ ಯಾವ ಕಾರಣಕ್ಕೆ ದುಃಖ?
ಎರೆಯ
ಎರೆಯಲಾಲಿ ಪೂದು ನಾನೊರೆಯುವ ವಚನವು,
ಓ ಎಳೆಯ,
ಎರೆಯಲಾಲಿ ಪೂದು ನಾನೊರೆಯುವ ವಚನವು, ಕರುಣದಿಂದೀಗ ನೀವು ವಚನವು ಕರುಣಾದಿಂದೀಗ ನೀವು.
ಹರುಷದಿ ಬೆಂಬಲವು ನನ್ನ ಮನ್ಮಥಗೇಕೆಗೆ ಪರಿಣಯ ವ್ಯಸಗಲಿಲ್ಲ,
ಯಾಕೆ ಏನೇ
ಪರಿಣಯ ವ್ಯಸಗಲಿಲ್ಲ. ಎರೆಯಲಾಲಿಪುದು ನಾನುರೆಯುವ ವಚನವು.
ಪ್ರಾಣೇಶ್ವರ, ದೇವರ ದೇವರಾಗಿರುವಂತಹ ನೀವು ಸದಾ ಭಕ್ತಕೋಟಿಗಳನ್ನು ಕಾಪಾಡುತ್ತೀರಿ.
ರುಕ್ಮಿಣಿ, ಹಾ,
ಕಟ್ಟಿದ ಮನೆ ಇದೆ, ಕೈ ಹಿಡಿದ ಹೆಂಡತಿ ಇದ್ದಾಳೆ, ಹುಟ್ಟಿರುವಂತಹ ಮಕ್ಕಳಿದ್ದಾರಂತೆ, ಮನೆ ಕಡೆ ಗೊಡವಿಲ್ಲದೆ ಹೋಯಿತೆ.
ಯಾಕೆ ಹಾಗೆ ಹೇಳ್ತೀಯ?
ಮಗನಾಗಿರುವಂತಹ ಮನ್ಮಥನ ಬಗ್ಗೆ ಯೋಚನೆ ಮಾಡಿದ್ದೀರಿ.
ಹ್ಮ್
ಹೊತ್ತಿಗೆ ಸರಿಯಾಗಿ ಸ್ನಾನ, ಊಟ, ನಿದ್ದೆ ಇಲ್ಲ, ಯಾವತ್ತೂ ಚಿಂತೆಯಲ್ಲೇ ಮುಳುಗಿದ್ದಾನೆ.
ಹಾ ಹ್ಮ್
ಪ್ರಾಯಕ್ಕೆ ಬಂದಿರುವಂತಹ ಮಕ್ಕಳು ಹಾಗೆ ಮೆತ್ತಲಿ ಕುಳಿತಿರುವಂತಾದ್ರೆ ತಾಯಿಯಾದವಳು ಅದನ್ನು ನೋಡಿ ಸಹಿಸುವುದಕ್ಕಾದೀತೆ.
ಸಾಧ್ಯವಿಲ್ಲ.
ನನ್ನ ಮಗನಿಗೆ ಏನಾಯಿತಪ್ಪ ಎನ್ನುವುದಾಗಿ ಹೋಗಿ ಅವನು ಬಳಿ ವಿಚಾರಿಸಿದಾಗ ಅವನ ಗೆಳೆಯರಿಗೆಲ್ಲ ಮದುವೆಯಾಗಿ ಮಕ್ಕಳಿಗೆ ತಂದೆ ಎನಿಸಿಕೊಂಡಿದ್ದಾರೆ.
ಹಾ ಹ್ಮ್
ತನ್ನ ತಂದೆ ತಾಯಿಗಳು ತನ್ನತ್ತ ಗಮನ ಹರಿಸುವುದಿಲ್ಲ ಎನ್ನುವುದಾಗಿ ಬಹಳಷ್ಟು ವ್ಯಥೆಯಲ್ಲಿದ್ದಾನೆ.
ಹಾ ಹ್ಮ್
ಅವನ ಪ್ರಾಯದಲ್ಲಿ ನಿಮಗೆ ಎಷ್ಟು ಮದುವೆ ಆಗಲಿಲ್ಲ ಹೇಳಿ.
ಆಗಿದೆ ಬಿಡು.
ಆದ್ರಿಂದ ಅವನಿಗೆ ಒಂದಾದ್ರೂ ಮದುವೆ ಈ ವರ್ಷ ಮಾಡಬೇಕು ಎನ್ನುವುದಾಗಿ ನಾನು ಆಸೆ ಪಟ್ಟವನು. ಸೊಸೆಯನ್ನು ಮನೆ ತುಂಬಿಸಿಕೊಳ್ಳಬೇಕು ಅಂತ ಕನಸು ಕಾಣುತ್ತಾ ಇದ್ದೇನೆ. ಯಾವಾಗ ಮದುವೆ ಮಾಡ್ತೀರಿ ಮನ್ಮಥನಿಗೆ?
ರುಕ್ಮಿಣಿ, ಗಂಡನಾದವನು ಎರೆಯ ಅಂತ ಕರೆಯುವುದಕ್ಕೆ ಹೇಳು.
ಆ ಹ್ಮ್
ಹೆಂಡತಿ ಮಕ್ಕಳಿಗೋಸ್ಕರವಾಗಿ ತನ್ನ ಜೀವನವನ್ನ, ಜೀವನಾಂಶವನ್ನ, ಜೀವಮಾನವನ್ನು ಸವೆಸುವ ಎರೆಯುವ ಕಾರಣಕ್ಕಾಗಿ ಎರೆಯ ಅಂತ ಕರೆಯುವುದಲ್ಲವೇನೆ?
ಹಾ ಹಾ
ಹಾಗಾಗಿ ನಿನಗಾಗಿ ನನ್ನ ಜೀವನವನ್ನು ದಾರಿ ಎಳೆದಿದ್ದೇನೆ.
ಹೌದು.
ಇನ್ನು ಮಗನಾದ ಮನ್ಮಥನಿಗೆ ಮದುವೆ ಮಾಡಿಸುವ ಕುರಿತಾಗಿ ಯೋಚನೆ ಮಾಡದೇ ಇರ್ಲಿಕ್ಕೆ ಸಾಧ್ಯವ?
ಹ್ಮ್ ನೀವು ನಗಾಡ್ತೀರಿ, ನಮ್ ಕಷ್ಟ ನಮ್ಗೆ ಗೊತ್ತುಂಟು.
ಯೋಚನೆ ಮಾಡಬೇಡ.
ಹಾ
ಲೀಲಜಾಲವಾಗಿ ನಾನು ಮದುವೆಯಾದ ಜಾಂಬವತಿಯನ್ನು, ನಿನ್ನನ್ನು, ಇನ್ನು ಉಳಿದಂತ ಎಂಟು ಮಂದಿ ಹದಿನಾರು ಸಾವಿರದ ಅಲ್ವಾ?
ಹ್ಮ್ ಹೌದೌದು. ಅದ್ರಲ್ಲಿ ನಕ್ಕೆ ಇಲ್ಲ, ಒಬ್ಬೊಬ್ಬರ ಮುಖವೇ ನಾನು ನೋಡ್ಲಿಲ್ಲ ಇನ್ನು.
ಹೌದು, ಅಂತ ಸಂದರ್ಭ ಬರ್ಲಿಲ್ಲ ಬಿಡು.
ಹ್ಮ್ ನೀವು ನೋಡಿಲ್ಲ ಹೌದಂತ ಹೇಳ್ತಾರಪ್ಪ.
ಹಾಗಂತ ಮದುವೆಯಾದ ಸುಳ್ಳಲ್ವಲ್ಲ, ಅದು ಹೌದದು.
ಅದೇ ನೀವ್ ಹೇಳಿದ್ಮೇಲೆ ಒಪ್ಕೊಳ್ಳೋದೆ.
ಹಾಗಾದ್ರೆ ಒಪ್ಲೇಬೇಕು ನೀನು.
ಹೌದು.
ಹಾಗಾದ್ರೆ ಲೀಲಜಾಲವಾಗಿ ಅಂತವರೆಲ್ಲ ಮದುವೆ ಆಗಿದ್ದೇನೆ, ಇಲ್ಲ ನನ್ನ ಕಲ್ಯಾಣ ಆಗಿದೆ ಅಂತಾದ್ರೆ, ಇಲ್ಲ ಲೋಕ ಕಲ್ಯಾಣ ಮಾಡಿದ್ದೇನೆ ಅಂತಾದ್ರೆ, ಮಗನಾದ ಮನ್ಮಥ ಕಲ್ಯಾಣ ಮಾಡ್ಲಿಕ್ಕೆ ನಂಗಾಗುದಿಲ್ವೇ?
ಹ್ಮ್ ಹ ಹ ಆಗುದಿಲ್ಲ ಅಂದ್ರಲ್ಲ, ಆಗುದು ಯಾವಾಗ ಅಂತ.
ಎಂಟು ದಿವಸದೊಳಗಾಗಿ ಯೋಚನೆ ಮಾಡಬೇಡ.
ಆ ಸರಿ, ಸ್ವಲ್ಪ ಸುಮ್ಮನೆ ಇರಿ.
ಕಣ್ಣಿರೋದು ನೀನು ಬಾ.
ಪದುಮನಾಭನೆ ಕೇಳು ನೀನುಡಿದ ಅವಧಿಯುಳು ಮದುವೆಯ ನೆಸಗದಿರಿ.
ಮದುವೆ ಮಾಡದಿದ್ರೆ
ಹ್ಮ್
ಹದಿನಾರು ಸಾವಿರ ಸತಿಯರೊಡಗೊಂಡು
ನಿಮ್ಮಯ್ಯ ಪಾದಾಗಲಿ.
ಇರುವೆವು ನಾವು ಪದುಮನಾಭನಿ. ಈ
ಎಲ್ಲರ ಹೊಕ್ಕುಳು ತಾವರೆಯಾಗಿದ್ದರೂ ಕೂಡ ಪದ್ಮನಾಭ ಎನ್ನುವಂತ ಹೆಸರು ನಿಮಗೆ ಮಾತ್ರ ಇದ್ದದ್ದು.
ಹ್ಮ್ ಹೌದು,
ಹಾಗಾಗಿ ನಿಮ್ಮನ್ನು ಹಾಗೆ ಕರೆಯುತ್ತಾರೆ
ಅಲ್ಲ ಇದ್ದದ್ದು ಹೌದು, ಅದ್ರಲ್ಲಿ ಅರಳಿದ್ದು ಹೌದಲ್ವಾ?
ಅನ್ನೋದೇ ಹೇಳುವುದು.
ಹ್ಮ್
ಎಲ್ಲರೂ ಹಾಗೆ ಇರುವುದು ಹೌದಾದ್ರು ಕರೆದದ್ದು ನಿಮ್ಮನ್ನ ಹಾಗೆ ಅಂತ.
ಹ್ಮ್ ಅಲ್ಲ, ಅರಳಿದ ಕಾರಣಕ್ಕೆ ಕರೆದಿದ್ದಾರೆ ಬಿಡು.
ಅದರಲ್ಲೇ ಅಲ್ವೇ ಬ್ರಹ್ಮ ಕುಳಿತದ್ದು.
ಹ್ಮ್ ನಿಜ.
ಹಾಗಾಗಿ ಅವ ಅದರಿಂದ ಹೊರಗೆ ಬಂದದ್ದು. ಆ ಕತೆ ಒತ್ತಿಟ್ಟೆ ಇರಲಿ.
ಹ್ಮ್
ಎಂಟು ದಿವಸದಲ್ಲಿ ಮಗನಿಗೆ ಮದುವೆ ಮಾಡ್ತೇನೆ ಅಂತ ಹೇಳಿದ್ರೆ ನಿಮ್ಮ ಹಾಗೆ ಕರಡಿಯ ಮಗಳು ಮಂಗನ ಮಗಳನ್ನೆಲ್ಲ ಮದುವೆ ಆಗುವುದಲ್ಲ. ಮಗ ಮನ್ಮಥನಿಗೆ ಹುಡುಗಿ ಅಂದ್ರೆ ಅಷ್ಟು ಸುಲಭವೇ ಆದೀತ.
ಅಲ್ಲ, ನನ್ ಕುರಿ ಚೇಷ್ಟೆ ಮಾಡುವುದು ಮತ್ತೆಂತದ್ದು?
ಹಾಗೆಲ್ಲ ಹೇಳುವುದು. ಮನ್ಮಥನಿಗೆ ಯೋಗ್ಯವಾಗಿರುತ್ತಾ ಹೆಣ್ಣು ಗತಿಸಿರುವಂತಹ ರತಿಯೇ ಆಗಬೇಕು.
ಹ್ಮ್
ರತಿ ಕಲ್ಯಾಣವೇ ನಡೆಸಬೇಕೆನ್ನುವುದಾಗಿ ಹಂಬಲ ನನಗೆ.
ನಾನು ಕರಡೆ ಮಗಳನ್ನಾಗ್ಲಿ ಮದುವೆ ಆಗ್ಲಿ, ಇಲ್ಲ ಕೋಣನ್ನು ಓಡಿಸಿ ಬಂಧಿಸಿ ಅನ್ನೋದು ಮದುವೆ ಆಗಿದ್ದೇನೆ ಅಲ್ವಾ?
ಹ್ಮ್ ಹೌದು. ಹಾ, ಚಿಕ್ಕ ಎಂಟು ವರ್ಷದಲ್ಲಿಯೇ ನಿಮ್ಮ ಕೀರ್ತನೆಯನ್ನು ಕೇಳಿದ ಕ್ಷಣದಲ್ಲಿಯೇ ನಿಮ್ಮನ್ನು ನಾನು ನಂಬಿ ಬಂದವಳಲ್ವೇ?
ನನ್ನ ಯೋಗ್ಯತೆ ಅದು. ನನ್ನಂತೆ ಎಲ್ಲವರು ಅಲ್ವಲ್ಲ. ಎಂಟು ವರ್ಷ ಬಿಡು, ಹುಟ್ಟಿ ಏಳು ದಿವಸಕ್ಕೆ ಪೂತೆಯನ್ನು ಕೊಂದವ ನಾನು.
ಹ್ಮ್ ಹೌದು, ನೀವು ಎಂತೆಂಥದ್ದೆಲ್ಲ ಮಾಡಿದ್ದೀರಿ ಅಂತ ಹೇಳಲಿಕ್ಕಾಗುದು ಅಲ್ಲ, ಅಷ್ಟು ದೊಡ್ಡ ಕೆಲಸ ಅಂತ ಎಷ್ಟು ತಾಸಾರ ಹೇಳಿದ್ದಲ್ಲ.
ಇನ್ನೆಂತದ್ದು? ಏ ಹಾಗೆ ಹೇಳ್ಬೇಡ ನೀನು. ಹಾ ಹಾ ಹ್ಮ್ ಅಲ್ಲ, ಹೇಳಲಿಕ್ಕಿಲ್ಲ. ಹ್ಮ್ ನಿನಗೆ ಇತ್ತೀಚೆಗೆ ಎಂತದ್ದು ಗೊತ್ತುಂಟ, ಈ ಸತ್ಯಭಾಮೆ ನೆನಪಾಗುತ್ತಿದೆ ಕೆಲವೊಂದು ಸಾರಿ, ಅವ್ರು ಹೇಳಿದ ಹಾಗೆ ಹೇಳುವುದು.
ಹಾಗಾಗಿ ಮಗ ಮನ್ಮಥನಿಗೆ ಎಷ್ಟು ತಾಸಾರ ನಾನೇ ಹಾ,
ಈಗ ಅದು ನೀನು ಅಭ್ಯಾಸ ಮಾಡ್ಕೊಂಡಿದ್ದೆ ಅಂತ ಭಾವಿಸುದು ನಾನು.
ಅಂದ್ರೆ ಸತ್ಯಭಾಮೆ ಹಾಗೆ ಹೊರಟಾಗ್ತದೆ ಅಂತ. ಈ ಈ ಕಾರ್ಯದಲ್ಲಿ ಪರಿಸ್ಥಿತಿಯಲ್ಲಿ ಹಾಗಾಯ್ತು ಯಾಕೆ?
ಹೌದು, ಇವತ್ತಿಗೆ ಹಾಗೆ ಆದದ್ದಲ್ಲ. ಹ್ಮ್
ಚಪ್ಪರ ಹಾಕೋದು ಬೇಡವೇ? ಬಂಧು ಬಾಂಧವರಿಗೆ ಹೇಳುದು ಬೇಡವೇ?
ಬೇಕು, ಹೇಳ್ಬೇಕು.
ಮತ್ತೆ ನಾನೇ ಗಂಡ ನೀನೇ ಹೆಂಡತಿ, ನೀವು ಹೋದಲ್ಲ ಮದುವೆ ಆದಾಗೆ ಮನ್ಮಥನಿಗೆ ಮದುವೆ ಅಲ್ಲ. ಎಂಟು ದಿವಸದಲ್ಲಿ ಮದುವೆ ಮಾಡ್ಲಿಕ್ಕೆ ಕೊಟ್ಟ ಮಾತಿನಂತೆ ಆಗದಿದ್ರೆ ಹದಿನಾರು ಸಾವಿರದ ಎಂಟು ಮಂದಿ ಪತ್ನಿಯರಲ್ಲಿ ಪಟ್ಟದರ್ಶಿಯಾಗಿರುತ್ತ ರುಕ್ಮಿಣಿ ನಿಮ್ಮ ಪದಸೇವೆ ನಗಲಿ ದೂರ ಇರ್ತೇನೆ.
ಹ್ಮ್ ನೀವು ಒಬ್ಬಳೇ ಹೋಗುದು, ಮತ್ತೆ
ಅಲ್ಲಲ್ಲ, ನನ್ನ ಮಾತೆಲ್ಲ ಹೆಂಗಸರು ಕೇಳ್ತಾರೆ.
ಅವರೆಲ್ಲ ಕರ್ಕೊಂಡು ಹೋಗುತ್ತೇನೆ, ಯೋಚನೆ ಮಾಡಬೇಡ.
ಅವ್ರನ್ನ ಕರ್ಕೊಂಡು ಹೋಗೋದೇ ನಾನು ಈ ಸಲ. ನೀವು ಒಬ್ಬರೇ ತಿರುಗಾಟ ಮಾಡ್ಬೇಕು, ಇನ್ಯಾರು ಬರುದಿಲ್ಲ.
ಇಲ್ಲವೇ ಇಲ್ಲ, ನನಗೆ ನೀನೇ ಬೇಕು,
ಒಳಗಿತ್ತು
ಹಾ,
ನೀನಿಲ್ದ ತಿರುಗಾಟವೇ ಇಲ್ಲ.
ದೇವ್ರ ಒಳಗಿತ್ತಂದ ಅವ್ರು ಅಲ್ಲಿ ಫೋಟೋ ಇತ್ತಂದು
ಹೌದಾ? ಹ್ಮ್
ಹಾಗಾಗಿ ಈ ಆನಂದ ಮೂರ್ತಿಗೆ,
ಹುಡುಕ್ತಿದ್ರು ಹಾಕು.
ಹಾ ಹ್ಮ್ ಹಾಗಿದ್ರೆ ಕೊಟ್ಟ ಮಾತು ಉಳಿಸಿಕೊಳ್ಬೇಕು.
ಈ ಕೃಷ್ಣನಿಗೆ ನೀನಿಲ್ಲದೆ ಆಗುತ್ತದೆ ಹೇಳು. ಒಂದ್ ವೇಳೆ ಮಾಡ್ಲಿಲ್ಲ ಅಂತ ನಿಮ್ಮ ಬಿಟ್ಟು ನಾನೇ ಹೋಗ್ತೇನೆ.
ಫೋಟೋ ಅಲ್ಲಿತ್ತಂದಳಿ ಹುಡುಕ್ತಿದ್ರು, ಒಳಗಿತ್ತಂತ.
ನಿರೀಕ್ಷೆ ಇರ್ತೇನೆ.
ಹಾಗೆ.
ಕೊಲ್ಲೂರ ಸಿರಿದೇವಿ ಮೂಕಾಂಬಿಕೆ, ಭಕ್ತರ ಪೊರೆಯುವ ಜಗದಂಬಿಕೆ, ಮೂಕಾಂಬಿಕೆ ಮೂಕಾಂಬಿಕೆ.
ವಿಡಿಯೋ ನೋಡಿದ ಎಲ್ರಿಗೂ ಧನ್ಯವಾದಗಳು. ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೀಗೆ ವಿಡಿಯೋ ನೋಡ್ತಾ ಸಪೋರ್ಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.